ಶಿಕ್ಷಕ ಬಂಧುಗಳೇ, ಎಲ್ರಿಗೂ ಗುಡ್ ಈವ್ನಿಂಗ್. ಇವತ್ತು ನಾವು ಆರನೇ ತರಗತಿಯಿಂದ ಎಂಟನೇ ತರಗತಿ ಅಥವಾ ಉನ್ನತ ತರಗತಿಗಳಿಗೆ ಯಾವ ರೀತಿಯಾಗಿ ನಾವು L B A ಅಡಿಯಲ್ಲಿ ಆ, ಒಂದು ನೀಲನಕ್ಷೆಯನ್ನು ರಚಿಸಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಲ್ಲಿವರೆಗೆ ನಾವು ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಟೆಸ್ಟನ್ನು ಕಂಡಕ್ಟ್ ಮಾಡ್ತಾ ಇದ್ದೆವು. ಆದರೆ ಈಗ ಆ ಟ್ವೆಂಟಿ ಫೈವ್ ಮಾರ್ಕ್ಸನ್ನು ಕಡಿತಗೊಳಿಸಿ ಸಿಕ್ಸ್ ಟು ಹೈಯರ್ ತರಗತಿಗಳಿಗೆ ಒಂದು ಟ್ವೆಂಟಿ ಮಾರ್ಕ್ಸ್ಗೆ ನಿಗದಿಪಡಿಸಲಾಗಿದೆ ಮತ್ತು ಲೋವರ್ ಕ್ಲಾಸ್ಗಳಿಗೆ ಫಿಫ್ಟೀನ್ ಮಾರ್ಕ್ಸನ್ನು ನಿಗದಿಪಡಿಸಲಾಗಿದೆ. ಸೊ ಸಿಕ್ಸ್ ಟು ಏಯ್ಟ್ ಈ ಒಂದು ತರಗತಿಗಳಿಗೆ ಟ್ವೆಂಟಿ ಮಾರ್ಕ್ಸ್ಗೆ ನಾವು ಯೂನಿಟ್ ಟೆಸ್ಟನ್ನು ಕಂಡಕ್ಟ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ಹೇಗೆ ನಾವು ಬ್ಲೂ ಪ್ರಿಂಟನ್ನು ರೆಡಿ ಮಾಡಬೇಕು, ಅದರ ಬಗ್ಗೆ ಇಲ್ಲಿ ಸ್ವಲ್ಪ ಡಿಸ್ಕಸ್ ಮಾಡೋಣ. ಸೊ ನೋಡಿ, ಇಲ್ಲಿ ನಾನು ಕ್ಲಾಸ್ ಸಿಕ್ಸ್ತನ್ನು ಚೂಸ್ ಮಾಡಿದ್ದೇನೆ, ಲೆಸನ್ ಕೂಡ ಚೂಸ್ ಮಾಡಿದ್ದೇನೆ. ಜಸ್ಟ್ ನಾನು ಬ್ಲೂ ಪ್ರಿಂಟ್ ಬಗ್ಗೆ ಗೋ ಥ್ರೂ ಮಾಡ್ತಾ ಇದ್ದೇನೆ. ಮಾರ್ಕ್ಸ್ ಟ್ವೆಂಟಿಗೆ, ಸಮಯ ಫಾರ್ಟಿ ಮಿನಿಟ್ಸ್. ಇದರಲ್ಲಿ ವೇರಿಯೇಷನ್ ಕೂಡ ಆಗ್ಬೋದು ಒಂದು ನಾವು ಕೊಡುವಂಥ ಸಮಯದಲ್ಲಿ. ಸೊ ನೋಡಿ, ಬ್ಲೂ ಪ್ರಿಂಟ್ ರಚನೆ ಮಾಡಬೇಕಾದ್ರೆ ತ್ರೀ ಸಬ್ ಹೆಡ್ಡಿಂಗ್ಗೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು. ಫಸ್ಟ್ ವೇಟೇಜ್ ಟು ಅಬ್ಜೆಕ್ಟಿವ್ಸ್, ಇಲ್ಲಿ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ವೇಟೇಜ್ ಟು ಅಬ್ಜೆಕ್ಟಿವ್ಸ್, ಆಮೇಲೆ ವೇಟೇಜ್ ಟು ಕ್ವೆಶನ್ ಟೈಪ್ಸ್, ಆಮೇಲೆ weightage to difficulty level. So ಇದಕ್ಕಿಂತ ಮುಂಚೆ ನಾನು ಒನ್ ಟು ಫೈವ್ಗೆ ಫಿಫ್ಟೀನ್ ಮಾರ್ಕ್ಸ್ಗೆ ಹೇಗೆ ಬ್ಲೂ ಪ್ರಿಂಟ್ ರಚಿಸಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಪ್ಲೀಸ್ ದಯವಿಟ್ಟು ಆ ವಿಡಿಯೋನು ತಪ್ಪದೆ ವೀಕ್ಷಿಸಿ. ಈಗ ಟ್ವೆಂಟಿ ಮಾರ್ಕ್ಸ್ಗೆ ನೋಡಿ, ಬ್ಲೂ ಪ್ರಿಂಟ್ ರಚನೆ ಮಾಡಬೇಕಾದ್ರೆ ವೇಟೇಜ್ ಟು ಅಬ್ಜೆಕ್ಟಿವ್ ನೋಡಿದಾಗ ನಾಲೆಜ್, ಕಾಂಪ್ರಹೆನ್ಷನ್, ಎಕ್ಸ್ಪ್ರೆಷನ್, ಅಪ್ರಿಷಿಯೇಷನ್ಗೆ ಎಷ್ಟು ಪರ್ಸೆಂಟೇಜ್ ನಾವು ಕೊಟ್ಟಿದ್ದೇವೆ ಈ ಅನ್ನೋದನ್ನು ಇಲ್ಲಿ ನೋಡ್ತಾ ಇದ್ದೇವೆ. ಟ್ವೆಂಟಿ ಏಯ್ಟ್ ಪರ್ಸೆಂಟೇಜ್ ನಾಲ್ ಒಂದು ನಾಲೆಜ್ಗೆ, ಕಾಂಪ್ರಹೆನ್ಷನ್ಗೆ ಫಾರ್ಟಿ ಫೋರ್, ಈ ರೀತಿ ಪರ್ಸೆಂಟೇಜ್ಗಳನ್ನು ಬೇರೆ ಬೇರೆ ಅಬ್ಜೆಕ್ಟಿವ್ಸ್ಗಳಿಗೆ ಕೊಟ್ಟಿದ್ದೇವೆ. ಈ ಪರ್ಸೆಂಟೇಜ್ನಲ್ಲಿ ನಾಲ್ಕರಿಂದ ಐದು ಪರ್ಸೆಂಟೇಜ್ ವೇರಿಯೇಷನ್ ಆಗುತ್ತೆ, ಆಗಬಹುದು. ಆಮೇಲೆ ನಾಲೆಜ್ನಲ್ಲಿ ನೋಡಿದಾಗ ನಂಬರ್ ಆಫ್ ಕ್ವಶನ್ಸ್ ನಾನು ಔಟ್ ಆಫ್ ಟ್ವೆಂಟಿಗೆ ಎಷ್ಟು ಕೊಟ್ಟಿದ್ದೇನೆ ಅಂತಂದರೆ, ಒಂದು ಟ್ವೆಂಟಿ ಮಾರ್ಕ್ಸ್ಗೆ ನಾನು ಒಟ್ಟಾರೆಯಾಗಿ ಆ, ನೋಡಿ ಹದಿಮೂರು ಪ್ರಶ್ನೆಗಳನ್ನು ತೆಗೆದಿದ್ದೇನೆ. ಆ ಹದಿಮೂರು ಪ್ರಶ್ನೆಗಳಲ್ಲಿ ನಾಲೆಜ್ಗೆ ನಾಲೆಜ್ನಲ್ಲಿ ನಾಲ್ಕು ಕ್ವಶನ್ಸನ್ನು ಕೊಟ್ಟಿದ್ದೇನೆ, ಕಾಂಪ್ರಿಹೆನ್ಷನ್ನಲ್ಲಿ ಆರು ಕ್ವಶನ್ಸನ್ನು ಕೊಟ್ಟಿದ್ದೇನೆ, ಎಕ್ಸ್ಪ್ರೆಷನ್ನಲ್ಲಿ ಒಂದು ಕ್ವಶನನ್ನು ಕೊಟ್ಟಿದ್ದೇನೆ, ಅಪ್ರಿಷಿಯೇಷನ್ನಲ್ಲಿ ಎರಡು ಕ್ವಶನನ್ನು ಕೊಟ್ಟಿದ್ದೇನೆ. ಸೊ ಒಟ್ಟಾರೆ ಇಪ್ಪತ್ತು ಅಂಕಗಳಿಗೆ ಎಷ್ಟು ಕ್ವಶನ್ ನೋಡಿ, ಆರು ಪ್ಲಸ್ ನಾಲ್ಕು ಹತ್ತು ಪ್ಲಸ್ ಒಂದು ಹನ್ನೊಂದು ಪ್ಲಸ್ ಎರಡು ಹದಿಮೂರು. ಮಾರ್ಕ್ಸ್ ನೋಡಿದಾಗ ಒಟ್ಟಾರೆ ಟ್ವೆಂಟಿ ಮಾರ್ಕ್ಸು. ನಾಲೆಜ್ನಲ್ಲಿ ಫೋರ್ ಮಾರ್ಕ್ಸ್ ಕೊಟ್ಟಿದ್ದಾನೆ, ಕಾಂಪ್ರಹೆನ್ಷನ್ನಲ್ಲಿ ನೈನ್ ಮಾರ್ಕ್ಸ್ ಕೊಟ್ಟಿದ್ದಾನೆ, ಎಕ್ಸ್ಪ್ರೆಷನಲ್ಲಿ ಟೂ ಮಾರ್ಕ್ಸು, ಆಮೇಲೆ ಅಪ್ರಿಷಿಯೇಷನಲ್ಲಿ ಫೈವ್ ಮಾರ್ಕ್ಸ್. ಒಟ್ಟಾರೆ ನೋಡೋಣ, ಒಂಬತ್ತು ನಾಲ್ಕು ಹದಿಮೂರು, ಹದಿಮೂರು ಎರಡು ಹದಿನೈದು, ಹದಿನೈದು ಐದು ಇಪ್ಪತ್ತು. ಸೊ ಈ ರೀತಿಯಾಗಿ ಒಂದು ವೇಟೇಜ್ ಟು ಅಬ್ಜೆಕ್ಟಿವ್ಸ್ ಕೊಟ್ಟಿದ್ದೇನೆ. ಇದರಲ್ಲಿ ವೇರಿಯೇಷನ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ವೇಟೇಜ್ ಟು ಕ್ವಶನ್ ಟೈಪನ್ನು ನೋಡಿದಾಗ ಈ ರೀತಿ ಒಂದು ಟೇಬಲನ್ನು ರಚಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ವೇಟೇಜ್ ಟು ಕ್ವಶನ್ ಟೈಪಲ್ಲಿ objective type question, short answer question, long answer question ಈ ರೀತಿ ಬರುತ್ತೆ. ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಗೆ ಫಾರ್ಟಿ, ಶಾರ್ಟ್ ಆನ್ಸರ್ಗೆ ತರ್ಟಿ ಟು, ಆಮೇಲೆ ಲಾಂಗ್ ಆನ್ಸರ್ಗೆ ಟ್ವೆಂಟಿ ಏಯ್ಟ್ ಪರ್ಸೆಂಟೇಜನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಈ ಪರ್ಸೆಂಟೇಜ್ನಲ್ಲಿ ವೇರಿಯೇಷನ್ ಕೂಡ ಆಗ್ಬಹುದು ಬಹುದು. ಆಮೇಲೆ ನಂಬರ್ ಆಫ್ ಕ್ವಶನ್ಸ್ ನಮ್ಮೆಲ್ಲರಿಗೂ ಗೊತ್ತಿದೆ, ಗೊತ್ತಿರುವ ಹಾಗೆ ಟೋಟಲ್ ತರ್ಟೀನ್ ಕ್ವಶನ್ಸ್ ಇದೆ.
ಒಟ್ಟಾರೆ ಥರ್ಟೀನ್ ಕ್ವಶನ್ಸು. ಅದರಲ್ಲಿ ಅಬ್ಜೆಕ್ಟಿವ್ ಟೈಪ್ ಎಂಟು questions, short answer three questions, ಆಮೇಲೆ ಲಾಂಗ್ ಆನ್ಸರ್ ಟೂ ಕ್ವಶನ್ಸು, ಒಟ್ಟಾರೆ ಥರ್ಟೀನ್ ಕ್ವಶನ್ಸು. ನಂಬರ್ ಆಫ್ ಮಾರ್ಕ್ಸಲ್ಲಿ ನೋಡಿದಾಗ ಅಬ್ಜೆಕ್ಟಿವ್ ಟೈಪ್ ಏಯ್ಟ್ ಮಾರ್ಕ್ಸ್, short ಆನ್ಸರ್ಗೆ six marks ಕೊಟ್ಟಿದ್ದಾನೆ, ಲಾಂಗ್ ಆನ್ಸರ್ಗೆ ಸಿಕ್ಸ್ ಮಾರ್ಕ್ಸ್ ಕೊಟ್ಟಿದ್ದಾನೆ, ಒಟ್ಟಾರೆ ಟ್ವೆಂಟಿ ಮಾರ್ಕ್ಸ್. ಸೊ ಇದು ವೇಟೇಜ್ ಟು ಕ್ವಶನ್ ಟೈಪ್. ಆಮೇಲೆ third weightage to difficulty level ನೋಡಿದಾಗ ಈ ರೀತಿ ಒಂದು ಟೇಬಲ್ ರಚನೆ ಮಾಡಿದ್ದಾನೆ. ಸೊ ಲೆವೆಲ್ ಆಫ್ ಡಿಫಿಕಲ್ಟಿ ನೋಡಿದಾಗ ಈಸಿ, ಎವರೇಜ್, ಡಿಫಿಕಲ್ಟ್. ಪರ್ಸೆಂಟೇಜ್ ಕೂಡ ಕೊಟ್ಟಿದ್ದಾನೆ. ಟ್ವೆಂಟಿ ಏಯ್ಟ್ ಎವರೇಜ್ಗೆ ಜಾಸ್ತಿ ನಾವು ಪರ್ಸೆಂಟೇಜ್ ಕೊಡಬೇಕು, ಫಿಫ್ಟಿ ಸಿಕ್ಸ್ ಡಿಫಿಕಲ್ಟ್ ಕಡಿಮೆ ಇರಬೇಕು, ಸಿಕ್ಸ್ಟೀನ್. ಇದರಲ್ಲಿ ಕೂಡ ಪರ್ಸೆಂಟೇಜ್ನಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಈಸಿ ಕ್ವಶನ್ಸು ಟೋಟಲ್ ಒಟ್ಟಾರೆ five questions, average questions seven questions, ಆಮೇಲೆ ಡಿಫಿಕಲ್ಟ್ ಒಂದು ಕ್ವಶನ್ ಇದೆ, ಒಟ್ಟಾರೆ ಥರ್ಟೀನ್ ಕ್ವಶನ್ಸ್. ಈಸಿನಲ್ಲಿ ಒಟ್ಟಾರೆ ಸಿಕ್ಸ್ ಮಾರ್ಕ್ಸ್ ಇದೆ, ಎವರೇಜ್ನಲ್ಲಿ ಒಟ್ಟಾರೆ ಎಲೆವೆನ್ ಮಾರ್ಕ್ಸ್ ಕೊಟ್ಟಿದ್ದಾನೆ, ಡಿಫಿಕಲ್ಟಲ್ಲಿ ಒಟ್ಟಾರೆ ತ್ರೀ ಮಾರ್ಕ್ಸ್ ಕೊಟ್ಟಿದ್ದಾನೆ, ಒಟ್ಟಾರೆ ಟ್ವೆಂಟಿ ಮಾರ್ಕ್ಸ್ ಕೊಟ್ಟಿದ್ದಾನೆ. ಸೊ ಈ ರೀತಿಯಾಗಿ ಆ, ಒಂದು ಸಿಕ್ಸ್ ಟು ಏಯ್ಟ್ ಒಟ್ಟಾರೆ ಸಿಕ್ಸ್ರಿಂದ ಹೈಯರ್ ಕ್ಲಾಸ್ಗಳಿಗೆ ಯಾವ ರೀತಿಯಾಗಿ ಟ್ವೆಂಟಿ ಮಾರ್ಕ್ಸ್ಗೆ ನಾವು ಬ್ಲೂ ಪ್ರಿಂಟ್ ರಚನೆ ಮಾಡಬೇಕು ಅನ್ನೋದನ್ನು ನಾವು ಡಿಟೇಲ್ ಆಗಿ ಇಲ್ಲಿವರೆಗೆ ನೋಡಿದ್ದೇವೆ. If you like my YouTube channel, please subscribe channel and share to your friends and hit the bell icon without fail. Thank you one and all.